ಆ, Mata mantra ಕೆಲವೊಬ್ರಿಗೆ ಮಾಡಿದೆ ಅಂತಲ್ಲ, ಯಾರೋ ಕೆಲವೊಬ್ರು ಮಾಡಿ ಅದನ್ನ ಮೂರ್ದಾರಿ ಜಾಗದಲ್ಲಿ ಅರಿಶಿನ ಹಾಕ್ತಕ್ಕಂಥದ್ದು, ಕುಂಕುಮ ಹಾಕ್ತಕ್ಕಂಥದ್ದು, ನಿಂಬೆಹಣ್ಣು ಹೊಡಿತಕ್ಕಂಥದ್ದು, ಮತ್ತೆ ಮೊಟ್ಟೆಗಳನ್ನ ಹೊಡಿತಕ್ಕಂಥದ್ದು, ಈ ಥರ ಏನಾದರೂ ಹೊಡೆದಿದ್ರೆ ದಯವಿಟ್ಟು ಯಾರು ಕೂಡ ದಾಟ್ಲಿಕ್ಕೆ ಹೋಗ್ಬೇಡ್ರಿ. ಅದನ್ನ ಡೈವರ್ಟ್ ಮಾಡಲಿಕ್ಕೆ ನಮ್ಮಂಥವ್ರು ಅದನ್ನ ಆ ಥರ ಪ್ರಯೋಗ ಮಾಡಿ ಬಿಸಾಕಿರ್ತಾರೆ. ಯಾರು ಅಲ್ಲಿ ಮೊದಲಿಗೆ ಪ್ರಯೋ ಅಲ್ಲಿ ಆ ಒಂದು ಜಾಗನ ದಾಟ್ತಾರೋ ಅವ್ರಿಗೆ ಅದು ಆವರಿಸ್ಕೊಳ್ತಾ ಬರುತ್ತೆ. Mata mantra ಆಗಿದ್ರೆ ಫಸ್ಟೇನೆ ಗೊತ್ತಾಗ್ಬಿಡುತ್ತೆ. ಯಾವ ರೀತಿ ಅಂತಂದ್ರೆ, ಅವ್ರ ಮನೆ ಮುಂದೆ ಬಂದು ನಾಯಿ ಅಳ್ತಕ್ಕಂಥದ್ದು, ಎನಿ ಟೈಮ್ ಅಳೋ ಅಂಥದ್ದು, ಮತ್ತೆ ಮಾಡಿರ್ತಕ್ಕಂಥ ಅನ್ನ ಅಳಿಸ್ತಕ್ಕಂಥದ್ದಾಗಿರ್ಬೋದು. ಹಾಗೆ ಇನ್ನೊಂದು ಚೌಡಿ ಪ್ರಯೋಗ, ಮತ್ತೆ ಕೆಲವೊಂದು ರಕ್ತ ಬಲಿ ಕೊಟ್ಟು ಪ್ರಯೋಗ ಮಾಡಿ ಪಿಶಾಚಿಗಳನ್ನು ಕೂಡ ಕಳಿಸ್ಕೊಡ್ತಾರೆ. ಆ ಥರ ಪ್ರಯೋಗ ಆಗಿರ್ತಕ್ಕಂಥವ್ರ ಮನೆಯಲ್ಲಿ ಅನ್ನ ಕೆಂಪಾಗ್ತಾ ಇರ್ತದೆ, ರೆಡ್ ಆಗ್ತಕ್ಕಂಥದ್ದು. ಹಾಗೆಯೇ ಅವ್ರಿಗೆ ಇನ್ನೊಂದೇನು ಅಂತಂದ್ರೆ ಮೈಯೆಲ್ಲ ವಿಪರೀತವಾದಂಥ ಭಾರ, ಎನಿ ಟೈಮ್ ಭಾರ ಭಾರವಾಗಿರ್ತಕ್ಕಂಥದ್ದು, ಮತ್ತೆ ಫಸ್ಟು ಹಣಕಾಸಿನಲ್ಲಿ ಪ್ರಾಬ್ಲಮ್ ಬರ್ತಕ್ಕಂಥದ್ದು. ಹಣಕಾಸು ಹಾಗೆ ವ್ಯವಹಾರ ವ್ಯವಹಾರ ಅವ್ರು ಏನು ವ್ಯವಹಾರಗಳು ಮಾಡ್ತಾ ಇರ್ತಾರೋ ಎಲ್ಲವೂ ಕೂಡ ನಿಲ್ಲಾಗ್ಬಿಡುತ್ತೆ, ಎಲ್ಲ ಕೂಡ ನಿಂತ್ ನಿಂತೋಗ್ಬಿಡುತ್ತೆ. ಅಂಥವ್ರಿಗೆ Mata mantra ಪ್ರಯೋಗ ಆಗಿದೆ ಅಂತ ಅರ್ಥ. ನೋಡಿ, ಈ Mata mantra ಪ್ರಯೋಗ ಯಾರು ಮಾಡ್ತಾರೋ ಅವ್ರ ಮನೆ ಸರ್ವನಾಶ ಆಗ್ಬಿಡುತ್ತೆ. ಹೇಗೆ ಅಂತಂದ್ರೆ ಆ ಅಧಿಕಾರ ಯಾರಿಗೂ ಕೂಡ ಇಲ್ಲ. ಒಬ್ಬ ವ್ಯಕ್ತಿಗೆ ಕಷ್ಟ ಕೊಡ್ತಕ್ಕಂಥದ್ದು, ಆ ಒಬ್ಬ ವ್ಯಕ್ತಿಗೆ ತೊಂದರೆ ಕೊಡ್ತಕ್ಕಂಥದ್ದು ಮನುಷ್ಯರಿಗೆ ಇಲ್ಲ, ಅದು ದೈವಕ್ಕೆ ಬಿಟ್ರೆ ಯಾವ ಒಬ್ಬ ವ್ಯಕ್ತಿಗೂ ಕೂಡ ಇಲ್ಲ. ಆ ಥರದವರು ಯಾರಾದರೂ ಮಾಡ್ತಾ ಇದ್ರೆ ದಯವಿಟ್ಟು ಅವರಲ್ಲಿ ಒಂದು ವೀಕ್ಷಕರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತಂದ್ರೆ, ಆ ಥರ ಯಾರಿಗೂ ಕೂಡ ಮಾಡಕ್ ಹೋಗ್ಬೇಡ್ರಿ. ಅದರಿಂದ ನಿಮ್ಮ ವಂಶಗಳು ಸರ್ವನಾಶ ಆಗ್ಬಿಡ್ತವೆ. ಯಾಕೆಂದ್ರೆ ಆ ಥರ ಕಣ್ಣಾರ ನಿದರ್ಶನಗಳು ನನ್ನ ಕಣ್ಣಾರ ನಾನು ತುಂಬಾ ನೋಡಿದ್ದೀನಿ. ಯಾಕೆ ಅಂತಂದ್ರೆ ಒಂದ್ಸಲ Mata mantra ಅನ್ನೋದೇನಿದೆ ಒಂದ್ಸಲ ಮಾಡೋದಷ್ಟೇ, ಮಾಡ್ದವ್ರಿಗೂ ಕೂಡ ಅದನ್ನ ವಾಪಸ್ ತಗೊಳಕ್ ಆಗಲ್ಲ. ಹೇಗೆ ಅಂತಂದ್ರೆ ಅದನ್ನ ಡೈವರ್ಟ್ ಮಾಡಿ ಕಳ್ಸ್ಕೋಬೋದು. ಯಾಕೆಂದ್ರೆ ಅದನ್ನ ಈ ಕ್ಷೇತ್ರದಲ್ಲಿ ಬಂದಾಗ ಏನಾಗುತ್ತೆ, ಅದಕ್ಕೆ ಆದಂತ ಒಂದು ತೀರ್ಥ ಸ್ನಾನ ಇರುತ್ತೆ, ಕೆಲವೊಂದು ಕಟ್ಟುಪಾಡಿದೆ, ಅದ ಅದನ್ನ ನಾವು ಮಾಡಿದಾಗ ಅದನ್ನ ಡೈವರ್ಟ್ ಮಾಡಿ ಅದನ್ನ ಬೇರೆ ಕಡೆ ಕಳ್ಸ್ಕೊಡ್ತೀವಿ. ಹಾಗೆ ಒಂದು ಇನ್ನೊಂದೇನು ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಅದನ್ನ ರಿಮೂವ್ ಮಾಡಕ್ಕೆ ಯಾವ ವ್ಯಕ್ತಿ ಕೈಲೂ ಆಗಲ್ಲ, ಅದನ್ನ ಬೇರೆ ಒಂದು ರೂಟ್ಗೆ ತಿರ್ಸ್ಬೋದು. ಒಂದ್ಸಲ ರಾಮಬಾಣ ಹೇಗೆ ಈ ಒಂದು ಮಾಟ ಮಂತ್ರನು ಸೇಮ್ ಅದೇ ತರ. ವೀಕ್ಷಕರಲ್ಲಿ ಒಂದು ವಿನಂತಿಸ್ಕೊಳ್ಳೋದೇನಂತಂದ್ರೆ ದಯಮಾಡಿ ಯಾರಿಗೂ ಕೂಡ ಈ Mata mantra ಪ್ರಯೋಗಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.